ನನ್ನ ವೀವರ್ಸ್ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಟಾಪಿಕ್ ಏನಂದರೆ, ಹೊರಗಡೆಯಿಂದ ಬಂದ ಗಂಡನಿಗೆ ಒಂದು ಲೋಟ ನೀರನ್ನು ಕೊಟ್ಟು ನೋಡಿ. ಎಲ್ಲ ಹೆಂಗಸರಿಗೂ ಅನಿಸೋದೇನು ಅಂದರೆ, ಮನೆಯಲ್ಲಿ ನಾವು ಬೆಳಗ್ಗೆಯಿಂದ ಮಲಗೋವರೆಗೂ ಕೆಲಸ ಮಾಡ್ತಾನೆ ಇರ್ತೀವಿ, ಆದರೆ ಅದಕ್ಕೆ ಬೆಲೆ ಸಿಗ್ತಿರೋದಿಲ್ಲ. ಮನೆಯಲ್ಲೇ ಇರ್ತೀಯಾ, ಏನು ಕೆಲಸ ಮಾಡ್ತೀಯಾ ಅಂತಾರೆ. ನಮ್ಮ ಕಷ್ಟ ಸುಖ ಕೇಳೋದಿಲ್ಲ. ನಮಗೆ ಅನಿಸುವುದು, ಕೆಲವರ ಗಂಡಂದಿರು ಹೆಂಡತಿಯನ್ನು ಎಷ್ಟು ಪ್ರೀತಿಸುತ್ತಾರೆ, ನನ್ನ ಗಂಡ ಯಾಕೆ ನನ್ನನ್ನು ಪ್ರೀತಿಸುವುದಿಲ್ಲ, ನೀನು ನನ್ನನ್ನು ನನ್ನ ಕುಟುಂಬದವರನ್ನು ಚೆನ್ನಾಗಿ ನೋಡಿಕೊಳ್ಳುವೆ ಎಂದು ಹೊಗಳುವುದಿಲ್ಲ. ನಿಮಗೆ ಹೇಳುವುದೇನೆಂದರೆ, ಅವರು ಹೊಗಳುವುದು ಬೇಡ. ಹೇಗಿದ್ದರೂ ಮಾಡುವ ಕೆಲಸ ಅಚ್ಚುಕಟ್ಟಾಗಿ ಮಾಡುತ್ತಿರುತ್ತೀರಿ, ಆದರೆ ಸ್ವಲ್ಪ ಬದಲಾವಣೆ ಮಾಡಿಕೊಳ್ಳಿ. ಗಂಡ ಹೊರಗಡೆ ಇಂದ ಬಂದ ತಕ್ಷಣ ಒಂದು ಸ್ಮೈಲ್ ಕೊಟ್ಟು ಬನ್ನಿ ಒಳಗಡೆ ಕೂತ್ಕೊಳ್ಳಿ ಅಂತ ಹೇಳಿ ಒಂದು ಲೋಟ ನೀರನ್ನು ಕೊಡಿ. ಅವ್ರು ಕೇಳದೇ ಇದ್ದರೂ ಕೂಡ ಒಂದು ಗ್ಲಾಸ್ ನೀರನ್ನು ಕೊಡಿ. ಡೈಲಿ ಇದನ್ನು ಅಭ್ಯಾಸ ಮಾಡ್ಕೊಂಡು ಬನ್ನಿ. ಅವ್ರು ನೀರು ಕುಡಿದ ತಕ್ಷಣ ಅರ್ಧ ಕೆಲಸದ ಒತ್ತಡ ಅವರಿಗೆ ಕಡಿಮೆ ಆಗುತ್ತೆ. ಸ್ವಲ್ಪ ಹೊತ್ತು ಅವ್ರ ಪಾಡಿಗೆ ಬಿಟ್ಟು ಬಿಡಿ. ನಂತರ ನೀವು ಏನೇ ಹೇಳೋದಿದ್ರೂ ಸಮಾಧಾನದಿಂದ ಹೇಳಿ. ಉದಾಹರಣೆ, ಮನೆಯಲ್ಲಿ ದಿನಸಿ ಅಥವಾ ತರಕಾರಿ ಖಾಲಿಯಾಗಿರುತ್ತದೆ. ಅವರು ಹೇಳಿದರೂ ತಂದಿರುವುದಿಲ್ಲ. ಅದನ್ನು ಪ್ರೀತಿಯಿಂದ ಹೇಳಿ. ನೀವು ತರಕಾರಿ ತರದೇ ಇದ್ದರೆ ನಾನು ಹೇಗೆ ತಾನೇ ತಿಂಡಿ ಅಡುಗೆ ಮಾಡಲಿ ಎಂದು ಹೇಳಿ. ದಯವಿಟ್ಟು ತೊಗೊಂಡು ಬನ್ನಿ ನಾಳೆ ಅಂತ ಹೇಳಿ. ಹೇಳುವುದರಲ್ಲಿಯೂ ತುಂಬ ವ್ಯತ್ಯಾಸ ಇದೆ. ಅದೇ ಬಂದ ತಕ್ಷಣ ನೀವು ತರಕಾರಿ ಹೇಳಿದ್ದೆ ತಂದ್ರ, ಏನೋ ಹೇಳಿದ್ದೆ ತಂದ್ರ ಅಂತ ಕೋಪ ಮಾಡ್ಕೊಂಡು ಕೇಳಿದಾಗ ಮನೇಲಿ ನೆಮ್ಮದಿ ಹಾಳಾಗುತ್ತೆ. ನೀವು ಕೋಪ ಮಾಡ್ಕೊಂಡು ಕೇಳಿದ್ರು, ಪ್ರೀತಿಯಿಂದ ಕೇಳಿದ್ರು ಮರುದಿನ ಬೆಳಗ್ಗೆ ಅವ್ರು ತಂದೆ ತರ್ತಾರೆ. ಅದನ್ನೇ ಪ್ರೀತಿಯಿಂದ ಕೇಳಿ. ಅವ್ರಿಗೂ ಅನಿಸುತ್ತೆ ಆವಾಗ, ನನಗೆ ಹೆಂಡತಿ ನನ್ನ ಅರ್ಥ ಮಾಡ್ಕೊಂಡಿದ್ದಾಳೆ ಅಂತ. ಅದೇ ನೀವು ಅದನ್ನೇ ಜಗಳ ಮಾಡಿದಾಗ ಅವ್ರಿಗೆ ವರ್ಕ್ ಪ್ರೆಷರ್ ಜೊತೆಗೆ ಇದು ಕೂಡ ಒಂದು ಟೆನ್ಷನ್ ಆಗಿ ಹೋಗುತ್ತೆ. ಹೀಗೆ ಜೀವನದಲ್ಲಿ ಎಷ್ಟೋ ಜಗಳ ಆಡೋ ಸಂದರ್ಭಗಳು ಬಂದಾಗ ಪ್ರೀತಿಯಿಂದ ಹೇಳಿ, ಪ್ರೀತಿಯಿಂದ ಇರಿ. ನನ್ನ ಮಾತು ಸ್ವಲ್ಪ ಆದರೂ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗೋಣ.